Friends, ಏನೋ ತಕ್ಕ ಮಟ್ಟಿಗೆ ನಮ್ಗೆ ಏನು ಅನಿಸ್ತೈತಿ ಅದನ್ನು ಮಾಡಿದ್ದೀವಿ. ಗೊತ್ತಿಲ್ಲ ಇವರಿಗೆ, ಆದ್ರೆ ಒಂದು ಸ್ವಲ್ಪ ಡೌಟ್ ಬಂದಿತ್ತು, ಏನೋ ಮಾಡಾತಾರ ಇವ್ರು ಇವತ್ತು ನನಗೋಸ್ಕರ ಅಂಥೇಳಿ. ಸೊ
ನಾ ಮಕ್ಕೊಂದ ಬಿಟ್ಟಿದ್ದೆ ನೋಡಿ, ಎಲ್ಲ ಮುಖ ಹಿಂಗೆ ಇಟ್ಟು ಮಕ್ಕೊಂದು ಅದ್ನಿ ಈಗ.
ಹಾಂ, ಸೊ ಚಿನ್ನು ಮತ್ತು ನಾನು ರೆಡಿ ಆಗಿದ್ದೇವೆ ಈಗ. ರೆಡಿ ಅಂದರೆ ನಾವು ರೆಡಿ ಆಗಿಲ್ಲ, ನಾರ್ಮಲ್ ನೋಡ್ಬೋದು ಇಲ್ಲಿ ಹೆಂಗೆ ಏನದ ಡಿಮಾರ್ಟ್ಗೆ ಹೋಗಿ ಬಂದಾಗಿಂದ ಹೆಂಗೆ ಅದೇವಲ್ಲ ಹಂಗೆ ಅದೇವಿ. ಸೊ ಅಲ್ಲಿ ಅಲ್ಲಿ ಹೋಗಿ ನೀ ಈಗ ತೋರಿಸ್ಬೇಡ. ಸೊ ಸರ್ಪ್ರೈಸ್ ಅಂತೂ ಏನಿಲ್ಲ, ಬಟ್ ಸ್ವಲ್ಪ ಡೌಟ್ ಬಂದಿತ್ತು, ಹಾಗಾಗಿ ಸರ್ಪ್ರೈಸ್ ಇಲ್ಲ. ಡೌಟ್ ಬಂದಿರ್ಕಿಲ್ಲ ಅಂದ್ರೆ ಸರ್ಪ್ರೈಸ್ ಆಗ್ತಿತ್ತು. ಸೊ ಬರ್ರಿ, ಏನು ಮಾಡಿದ್ದೀವಿ ಅವ್ರಿಗೋಸ್ಕರ ಅಂಥೇಳಿ ತೋರಿಸ್ತೇವಂತ.
ನಮ್ಮ ಹಸ್ಬೆಂಡ್ ಅವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿಬಿಟ್ಟು ನಾನೇ ನನ್ನ ಕೈಯಾರೆ ಮನೆಯಲ್ಲಿ ಮಾಡಿರುವಂಥ ಕೇಕ್ ನೋಡಿರಿ, ಎಷ್ಟು ಚೆನ್ನಾಗೈತಿ ಮತ್ತು ಟೇಸ್ಟಿಯಾಗಿಯೂ ಇತ್ತು, ಭಾಳ ಲೈಕ್ ಆಯ್ತು ನಮ್ಮ ಹಸ್ಬೆಂಡ್ ಅವ್ರಿಗೆ, ಚಿನ್ನುಗೆ. ಸೊ ಎಲ್ಲರೂ ಏನಂದ್ರೆ ಒಂದು ಸ್ವಲ್ಪನೂ ಬಿಡದೆ ಎಲ್ಲನೂ ಖಾಲಿ ಮಾಡಿಬಿಟ್ವಿ. ಸೊ ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ಗೆ ಅಂತೇಳಿ ಚಾಕ್ಲೇಟ್ ಕಟ್ ಮಾಡಿ ಹಾಕಿದ್ದೇನೆ. ಈ ರೆಸಿಪಿ ಯಾರಿಗಾದರೂ ಇಷ್ಟ ಆಗಿತ್ತು, ಬೇಕಾಗಿತ್ತು ಅಂದರೆ ಕಮೆಂಟ್ ಮಾಡಿರಿ, ನಾನು ನಿಮಗೋಸ್ಕರ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಈಗ ತಡ ಮಾಡೋದು ಬೇಡ, ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣಂತ. ಇಲ್ಲಿ ನೋಡ್ಬೋದಾ, ನಮ್ಮ ಹಸ್ಬೆಂಡ್ ಅವ್ರಿಗೆ ಕಣ್ಣು ಮುಚ್ಕೊಳಕ್ಕೆ ಹೇಳಿದ್ವಿ. ಸೊ ಅವರು ಕೈ ಕಟ್ಕೊಂಡು ಕಣ್ಣು ಮುಚ್ಕೊಂಡು ಸಣ್ಣ ಹುಡುಗರ ಥರ ಕುತ್ಕೊಂಡಾರೆ. ಸೊ ನಾನು ಟ್ರೈಪಾಡ್ ಒಳಗೆ ಮೊಬೈಲ್ ಸೆಟ್ ಮಾಡತ್ತಿದ್ದೆ, ಯಾಕಂದರೆ ವಿಡಿಯೋ ಮಾಡೋರು ಯಾರೂ ಇಲ್ಲ ನೋಡಿರಿ. ಸೊ ನಮ್ಮ ವಿಡಿಯೋನ ನಾವೇ ಮಾಡ್ಕೋಬೇಕು. ಸೊ ಅದಕ್ಕೆ ಒಂದು ಟ್ರಿಕ್ಸ್ ಏನಪ್ಪ ಅಂದ್ರೆ ಟ್ರೈಪೋಡು.
Papa, open your eyes.
Surprise
Open.
ಇಲ್ಲಿ ಕೆಳಗೆ ನೋಡಿ,
ನೋಡೋದಿಲ್ಲ. ಇಲ್ಲ, ಮತ್ತು ನೀವು ಯಾಕೆ ಹಂಗೆ ಮಾಡಿದಿರಿ?
ಲೇಟ್ ಆಗ್ತೈತಿ ಲಘು.
ನಂಗೆ ಅವಾಗಿನ ತೋರಿಸಿಲ್ಲ ಏನು?
ಹಾಂ, ಇರುವತ್ತು
ಅದಕ್ಕೆ ನಾನೇ
ಓವರ್ ಆ್ಯಕ್ಟಿಂಗ್ ಮಾಡಬೇಡ, ಓವರ್ ಆ್ಯಕ್ಟಿಂಗ್ ಮಾಡತ್ತ ನೋಡ್ರಿ.
ಏನ್ರಿ ಎಂಥ ಕೇಕ್ ಮಾಡಿದಿರಿ ಇಬ್ಬರು? ಯಾರು ಮಾಡಿದಾರೆ ಇದು?
ಕೇಕ್ ಕೇಕ್ ಮಾಡಲ್ವಾ?
ವಾ, ನೀವು ಯಾವಲೇ ಕಣ್ಣ ಬಾಯಿ ಮೂಗು ಎಲ್ಲ ತೆಗೆದಿರ.
This is for you Neena.
ಎಲ್ಲ ಸರಿ.
ಹಿಂಗು ನಾ ಏನು ಮಾಡು?
ಮಸ್ತ್ ಮಾಡಿದಿ ದೋಸ್ತ, thank you. ಇನ್ನೇನು thank you sir, ಮಸ್ತ್ ಮಾಡಿದಿ, thank you,
ನೀನು ಎಲ್ಲ ತಂದು ಕೊಟ್ಟಿಲ್ಲ ಬಿಸ್ಕೆಟ್ ಅದು.
ಹತ್ತು ರೂಪಾಯಿ ತಗೊಂಡಿದ್ದೆ.
thank you,
ಈಗ ವಿಶ್ ಮಾಡು ಪಾಪ.
Happy Father's Day.
thank you.
Cake ಕೇಕ ಇನ್ನೊಂದು ಸಾರಿ ತೋರಿಸ್ತೇನೆ ನೋಡ್ರಿ.
ಏ ಒಂದು ಸ್ಪೇಸ್
ಈ ಥರ ಐತಿದೆ ಆ್ಯಕ್ಚುಲಿ.
ಅರೆ ಒಂದು ಸೆಲೆಬ್ರೇಷನ್ ಮಾಡ್ತೀವ್ರಿ.
ಅಂದ್ ಮಾತಾಡ. ಇಲ್ಲಿ ನೋಡ್ಬೋದಾ, ಎರಡು ಇವನ್ ಇಟ್ಟ ನೋಡ್ರಿ, ಕಣ್ಗತೆ ಸ್ಮೈಲಿಗತೆ ಇರ್ಲಿ ಅಂತ ಹೇಳಿ.
ಮತ್ತು ಒಂದು ಸ್ಪೆ ಸೆಲೆಬ್ರೇಷನ್ ಮಾಡೋಣ.
ಹ್ಞೂ ಏ
ಕಸ ಮಾಡು.
ನಾ ಮಾಡ್ತದ ನಾ ಮಾಡ್ತದ.
ಜೋರಿಗಿದೆ.
ಹಾಕ್ಬಿಟ್ರೆ ನೋಡ್ಬೇಕಪ್ಪ,
ಬರಲ್ಲ.
ಚೋರ.
ಹೊಡೆದು ಬಿಟ್ರ. Thank you, thank you,
ಹಾಂ
thank you.
Cut ಮಾಡ.
ಇವೇನೇನು ಮ್ಯಾಗಿನೂ ಚಾಕ್ಲೇಟ್ಸ ಇವು ಇವು
ಹ್ಞೂ ಸ್ಮೈಲ್, ಎರಡು ಕಣ್ಣು. ಹಾಂ, ಚಾಕ್ಲೇಟ್ಸ್ ಇನ್ನು ತೆಗೆದಿಟ್ಬಿಡ್ರಿ ಬೇಕಾರೆ.
ಇವು ಎರಡು ಕಣ್ಣ, ಇವು ಬಾಯ.
Happy Father's Day,
Happy birthday.
ಈಗ ಆಡಿಲ್ಲ ಬಿಟ್ಟ.
happy Father's Day.
Thank you, thank you ಇಬ್ಬರಿಗೂ, ಇಬ್ಬರಿಗೂ thank you. Cup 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 cup. ನಾನು ಆಮೇಲೆ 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 ಫಸ್ಟ್ ಆಮೇಲೆ.
ನನ್ಗಪ್ಪ. ನಾನು
ಹಾಂ, ಅವನೇನು ತಿನ್ನಿಸ್ತಾನೆ ಅವನು.
Thank you,
happy birthday
thank you.
ಮಮ್ಮ.
ಹ್ಞೂ
ಇವ ಗಪ್ಪ.
ಏ ಹಚ್ಚಬೇಡಪ್ಪ, ಅದೇನು ಹಚ್ಚೋದಿಲ್ಲ ಕ್ರೀಮ್ ನೋಡಿ.
ಆಗಿಲ್ಲ ಅಂದ್ರೆ ಏನಾಯ್ತ?
ಹೆಸರು ಹೇಳಿ ಹೆಸರು.
ಚಲೋ ಐತಿಯಾ
ಹ್ಞೂ ಮಸ್ತ್ ಐತಿ, ಬೇಡ ಅಂತ ಹೇಳೋನು
ಚಿನ್ನು? ಬಾ.
ತಿನ್ಲಿಲ್ಲ.
ಮತ್ತೆ ಇಲ್ಲ.
ಆಗಿಲ್ಲ ಅಂದ್ರೆ ಏನಾಯ್ತು? Happy birthday.
ಹ್ಞೂ, ಹೇಳ್ಬೇಡ ಹೇಳ್ಬೇಡ.
ಬರ್ತಡೇ ಐತಿ ನಂದ.
Happy birthday.
ನಮ್ದು.
ಕೇಕ್ ಅಂತೂ ಸಕ್ಕತ್ತಾಗೈತೆ ನೋಡ್ರಿ, ಟೇಸ್ಟಿಯಾಗಿ ಆಗೈತಿ. ನಾನು ಶುಗರ್ ಜಾಸ್ತಿ ಹಾಕಲಿಲ್ಲ ಅದಕ್ಕೆ. ಜಾಸ್ತಿ ಶುಗರ್ ಹಾಕಿದ್ರೆ ಮತ್ತಷ್ಟು ಒಂಥರ ಅನ್ಸುತ್ತೆ. ಸಕ್ಕತ್ತಾಗೈತಿ
ನಾನು ಪಾಪಾಗ ತಿನ್ಸಿದೆ.
ಹ್ಞೂ
ನೋಡ್ರಿ. ಇದನ್ನ ಇನ್ನೊಮ್ಮೆ ಯಾಕೆ ಕಟ್ ಮಾಡತ್ತೀನಂದ್ರೆ, ಮಾಡ್ಸಾತೇನಂದ್ರೆ ಅದು ಯಾವ ಥರ ಸ್ಪಾಂಜಿ ಸ್ಪಾಂಜಿ ಬಂದಿತ್ತು ಅಂತ ಹೇಳಿ ನೋಡ್ಬೋದು ಇಲ್ಲಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್. Biscuit cake
ಮಮ್ಮ ನೋಡ, ಇದು ಒತ್ಕಿರು ವಾಪಸ್ ಮನೆ.
ಸ್ಪಾಂಜಿ ಸ್ಪಾಂಜಿ ಆಗೈತಿ. ಇಲ್ಲಿ ನೋಡ್ಬೋದಾ, ತೋರಿಸ್ತಾ ನೋಡ್ರಿ. ನೋಡ್ರಿ, ಸ್ಪಾಂಜಿ ಸ್ಪಾಂಜಿ.
ಹೊರಗಡೆ ತಂದಿರುವಂಥ ಕೇಕ್ನ ಒಂದೇ ದಿನ ಯಾವತ್ತೂ ಖಾಲಿ ಮಾಡಿಲ್ಲ ನೋಡ್ರಿ. ಮೂರು ದಿನ ಇಟ್ಕೊಂಡು ತಿಂತಿದ್ವಿ. ಬಟ್ ಮನೆಯೊಳಗೆ ಮಾಡಿರುವಂಥ ಕೇಕು ಇಷ್ಟಪಟ್ಟು ಎಲ್ಲನೂ ಖಾಲಿ ಮಾಡಿಬಿಟ್ವಿ ನೋಡ್ರಿ. ಯಾಕಂದ್ರೆ ಅಷ್ಟೊಂದು ರುಚಿಯಾಗಿತ್ತು.
ಫ್ರೆಂಡ್ಸ್ ನೋಡ್ರಿ, ಇವು ನಾ ಇವು ಪಪ್ಪ ಏನೋ ಗಿಫ್ಟ್ ಕೊಡ್ದಿತ್ತು. ಗಪ್ರಿ ನೋಡ್ರಿ, ಗಪ್ರಿ ನೋಡ್ರಿ.
ಹೇಳಿ ಬರೋಗಲ್ಲೇ ಏನು ಹಂಗ ಹೇಳಿ ಫಸ್ಟ್ ಏನೋ ಕೊಡು.
ನೋಡ್ರಿ ಫ್ರೆಂಡ್ಸ್, ನಾ ನೋಡ್ರಿ ಫ್ರೆಂಡ್ಸ್, ನಾ ಪಪ್ಪಾಗ ಏನೋ ಗಿಫ್ಟ್ ಮಾಡೀನಿ ತಯಾರ. ಅದು ನಮ್ಮ ಮಮ್ಮಿ ಹೇಳಿಲ್ಲು. ಗಪ್ರಿ ತೋರ್ತೀನಿ.
ಹಾಂ, ನಿಮ್ಮ ಪಪ್ಪ ಕೊಡ್ನಿ ಫಸ್ಟ್.
ಪಪ್ಪ ಇದು ನೋಡಿ.
Dad had dad had can play like a kid, give a advice like a friend, Protect like a bodyguard. ಏನಿದು? ಡ್ಯಾಡ್ ಹ್ಯಾಡ್ can play, ಹೌದಲ್ಲ?
ಹ್ಞೂ.
ಡ್ಯಾಡ್, ಓಕೆ, ಇದು ಡ್ಯಾಡ್ ಏನಿದೆ? Had a can play like a kid, give give advice like a like a friend, protect like a like a bodyguard.
Next.
ಅಂದ್ರ Dad ಅದನ್ಲ ಪಪ್ಪ, ಆ, ಏನದ ಕಿಡ್ ಥರ ಆಟ ಆಡ್ತಾನ ನನ್ನ ಜೊತೆ.
Fun dad. ಹಾಂ ಹಾಂ
ಆಮೇಲೆ ಆ, ಏನದ ಹಾ ಎಲ್ಲೈತದ?
ಅಡ್ವೈಸ್, ಗಿವ್ ಅಡ್ವೈಸ್.
ಹಾ, ಅಡ್ವೈಸ್ ಕೊಡ್ತಾನೆ. ಹೆಂಗೆ ಹೇಳು?
ಹ್ಞೂ
ಫ್ರೆಂಡ್ ಥರ.
ಹ್ಞೂ
ಆಮೇಲೆ ಪ್ರೊಟೆಕ್ಟ್ ಹೆಂಗೆ ಮಾಡ್ತಾನೆ ಅಂದ್ರೆ ಬಾಡಿ ಗಾರ್ಡ್ ಥರ. ಏನು ಹೇಳು? ಸಣ್ಣ ಮಕ್ಕಳ ಥರ ನನ್ನ ಜೊತೆ ಆಟ ಆಡ್ತಾನೋ, ಆಮೇಲೆ ಫ್ರೆಂಡ್ ಥರ ಅಡ್ವೈಸ್ ಮಾಡ್ತಾನೋ, ಆಮೇಲೆ ಬಾಡಿ ಗಾರ್ಡ್
ಪ್ರೊಟೆಕ್ಟ್
ಗಬಂ.
ಥರ ಪ್ರೊಟೆಕ್ಟ್ ಮಾಡ್ತಾನೋ.
ಇದು. Next fun dad,
ಕೇಳಿಸೋದ ಇಲ್ಲ ಅದು ಸೌಂಡ್ ನಿಮ್ದು.
fun dad wish dad,
ಹಾಂ.
fun dad wise dad ಏನಿದೆ?
W I S E.
Fun dad, wise dad,
ಹಾಂ, ಎಲ್ಲ
ಗಬ
kind dad.
ಕೊಡ್ಸ್ಯಾನ ಅವನು.
ಗಬ ಹೇಳ ಹೇಳ.
ಕೈಂಡ್ ಡ್ಯಾಡ್
ಹಾಂ.
ಇನ್ನು ಸ್ಟಾರ್ ಶೋ ಡ್ಯಾಡು ಏನು ಹೆಸರು ಇದು?
Fun dad.
ಸರಿ,
ಅದು ಕುಡ್ಸ್ಯಾನ ಅಳಕಿದೇನಲ್ಲ.
ಇದು ಲೆಂದಿ ಫುಲ್ ಲೆಂದಿ ಮಾಡಿಬಿಡ್ತಾರೆ ನೀವಿಲ್ಲಂದ್ರೆ.
ಪಟ್ ಪಟ್ ಹೇಳಿ ನೀನು.
Fun dad, wise dad, kind dad, strong dad, ಹಾಂ, ಫೇರ್ ಡ್ಯಾಡ್, ಮತ್ತು ಇದೇನದ ಸ್ವೀಟ್ ಡ್ಯಾಡ್,
ಹ್ಞೂ ಹಾಂ, ಸ್ಟ್ರಾಂಗ್ ಜಿ ಎಲ್ಲಿ ಐತೆ ಅಲ್ಲಿ? ಹಾಂ ಹಾಂ, ಎಸ್ ಎಲ್ಲಿ ಐತೆ ಅಲ್ಲಿ? <laughs> ಮತ್ತು ನಂಗೆ ಹೆಂಗೆ ಗೊತ್ತಾಗ್ಬೇಕದು?
best dad, my dad ಅಂತ ಬರ್ದಾನ.
ಹಾಂ,
ಅಂದ್ರೆ ಅವ್ನ ಸ್ಪೆಲ್ಲಿಂಗ್ ಇದಾಗೈತಿ, ಆದ್ರೆ ಬರ್ದಾನಲ್ಲ. ಸರಿ, ಇಲ್ಲಿ ತೋರಿಸ್ತೀನಿ, ಬಟ್ ಕಾಣಿಸೋದಿಲ್ಲ.
ಉಲ್ಟಾ ಕಾಣ್ತೈತೆ ನೋಡ್ರಿ ಫ್ರೆಂಡ್ಸ್.
ಹಾಂ, ಆಮೇಲೆ ಇನ್ನೊಂದು
ಹೌದು ಪಪ್ಪ.
I love you dad ಅಂತ ಬರ್ತಾನು, ಹಿಂಗೆ ಬರ್ತಾನೆ.
ಪಪ್ಪ ಅಂತ ಬರಿಬೋದಿತ್ತು,
ಪಪ್ಪ ಅನ್ಬೇಕು ಮಗನ, ಡ್ಯಾಡ್ ಅಲ್ಲ. ನಾವು ಏನು ಫಾರಿನರ್ಸ್ ಅಲ್ಲ, ನಾವು ಇಂಡಿಯನ್ಸ್.
ಅಪ್ಪ ಅನ್ಬೇಕು ಹಂಗಾದ್ರೆ.
I love ಪಪ್ಪ ಅಂದರೂ ಸಾಕು ನಮಗೆ. Papa means
I love my dad.
ಹ್ಞೂ ಫಾದರ್ ಏನು ಬೇಡ, ಪಪ್ಪ ಅನ್ಬೇಕು.
ಹ್ಞೂ, I love you dad ಅಂತ ಬರ್ದಾನ.
I love you ಪಪ್ಪ ಅಂದ್ರೂ ನಡೆಯುತ್ತೆ.
ಹ್ಞೂ, ಓಕೆ.
ನೋಡ್ರಿ ಫ್ರೆಂಡ್ಸ್, ಹಿಂಗಿರ್ಬೋದು.
ನೋಡಿದ್ರಲ್ಲ, ಪ್ರೀತಿಯಿಂದ ಸಿಂಪಲ್ಲಾಗಿ ನಾವು fathers day ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ. I hope ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Love you all, bye.